ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ಪೂಜನಿಯೆಂಬ ಪಕ್ಷಿಗೂ ಬ್ರಹ್ಮದತ್ತನೆಂಬ ರಾಜನಿಗೂ ನಡೆದ ಸಂವಾದಗಳನ್ನು ತಿಳಿಸಿದುದು ಎಂಬ ನೂರ ಮೂವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಧರ್ಮರಾಜನು ಭೀಷ್ಮನನ್ನು ಕುರಿತು, ತಾತ, ನೀನು ನನಗೆ ಹೇಳಿದ ನೀತಿಗಳೇನೋ ಉತ್ತಮವೇ. ಶತ್ರುಗಳಲ್ಲಿ ನಂಬಿಕೆಯನ್ನು ಇಡಬಾರದೆಂದು ನೀನು ಹೇಳಿದೆ, ಅದು ಸರಿಯೇ. ಆದರೆ ರಾಜನು ಯಾರಲ್ಲಿಯೂ ನಂಬಿಕೆಯನ್ನೇ ಇಡಬಾರದೆಂದು ಹೇಳುತ್ತಿರುವೆಯಲ್ಲವೇ? ಆ ಸ್ಥಿತಿಯಲ್ಲಿ ರಾಜನು ಹೇಗೆ ರಾಜ್ಯಸೂತ್ರವನ್ನು ನಡೆಸಬಲ್ಲನು? ಹೇಗೆ ತಾನೇ ಜೀವಿಸಬಲ್ಲನು? ರಾಜನಿಗೆ ಪರರನ್ನು ನಂಬುವುದರಿಂದ ಭಯವುಂಟಾಗುವುದೆಂದು ಹೇಳುವೆ. ಯಾರನ್ನೂ ನಂಬದೆ ರಾಜರು ಶತ್ರುಗಳನ್ನು ಹೇಗೆ ಜಯಿಸಬಲ್ಲರು? ಈ ದೊಡ್ಡ ಸಂಶಯದಿಂದ ನನ್ನ ಮನಸ್ಸು ತಳಮಳಿಸುತ್ತಿದೆ. ನೀನು ಉದಾಹರಿಸಿದ ಕಥೆಯನ್ನು ಕೇಳಿ ನನ್ನ ಮನಸ್ಸಿಗೆ ದೊಡ್ಡ ಸಂಶಯ ಉಂಟಾಗಿದೆ ಎಂದನು. ಅದಕ್ಕೆ ಆ ಭೀಷ್ಮನು, ಯುಧಿಷ್ಠಿರ, ಇದೇ ವಿಷಯದಲ್ಲಿ ಬ್ರಹ್ಮದತ್ತನೆಂಬ ರಾಜನಿಗೂ ಅವನ ಮನೆಯಲ್ಲಿದ್ದ ಪೂಜನೆ ಎಂಬ ಒಂದು ಗುಬ್ಬಿಗೂ ನಡೆದ ಸಂವಾದವೊಂದುಂಟು. ಕಾಂಪಿಲ್ಯವೆಂಬ ದೇಶದಲ್ಲಿ ಬ್ರಹ್ಮದತ್ತನೆಂಬ ರಾಜನಿದ್ದನು. ಅವನ ಅಂತಃಪುರದಲ್ಲಿ ಪೂಜಿನಿ ಎಂಬ ಗುಬ್ಬಿಯು ಬಹುಕಾಲದಿಂದ ಅಲ್ಲಿಯೇ ರಾಜಸ್ತ್ರೀಯರೊಡನೆ ವಾಸಿಸುತ್ತಿತ್ತು. ಆ ಹಕ್ಕಿಯು ಹಿರಿಯ ಗ್ಯೋನಿಯಲ್ಲಿ ಜನಿಸಿದ್ದರೂ ಮಾತಾಡಬಲ್ಲದು. ಶಾಕುನಿಕನು ಅಂದರೆ ಬುಡುಬುಡಿಕೆಯವನು ಹೇಗೋ ಹಾಗೆ ಪಕ್ಷಿಗಳ ಭಾಷೆಯನ್ನು ಮತ್ತು ಹಿಂದೆ ಮುಂದೆ ನಡೆಯುವ ರಹಸ್ಯಗಳನ್ನು ತಿಳಿಯುವ ಶಕ್ತಿಯುಳ್ಳದ್ದಾಗಿದ್ದು. ಹೀಗಿರುವಾಗ ಆ ಪಕ್ಷಿಗೆ ಒಳ್ಳೆ ಅಂದವಾದ ಒಂದು ಮರಿ ಹುಟ್ಟಿತು. ಇದೇ ಕಾಲದಲ್ಲಿ ಸರಿಯ ಇದೇ ಕಾಲಕ್ಕೆ ಸರಿಯಾಗಿ ಬ್ರಹ್ಮದತ್ತ ರಾಜನಿಗೂ ಅವನ ಪತ್ನಿಯಲ್ಲಿ ಪುತ್ರನೊಬ್ಬನು ಜನಿಸಿದನು. ರಾಜನಲ್ಲಿ ತನಗಿದ್ದ ಕೃತಜ್ಞತೆಯಿಂದ ಆ ಪೂಜನೆ ಎಂಬ ಹಕ್ಕಿಯು ತನ್ನ ಮತ್ತು ರಾಜನ ಶಿಶುಗಳ ಆಹಾರಾರ್ಥವಾಗಿ ಪ್ರತಿದಿನವೂ ಸಮುದ್ರ ತೀರಕ್ಕೆ ಹಾರಿ ಹೋಗಿ ಎರಡು ಹಣ್ಣುಗಳನ್ನು ಕಚ್ಚಿ ತರುತ್ತಿದ್ದಿತು. ಆ ಶಿಶುಗಳೆರಡು ಚೆನ್ನಾಗಿ ಒಂದೇ ಸಮನಾಗಿ ಬೆಳೆಯಬೇಕೆಂಬ ಉದ್ದೇಶದಿಂದ ಅಮೃತದಂತೆ ರುಚಿಯಾಗಿ ದೇಹ ಬಲವನ್ನು ತೇಜಸ್ಸನ್ನು ವೃದ್ಧಿಗೊಳಿಸತಕ್ಕ ಆ ಹಣ್ಣುಗಳಲ್ಲಿ ಒಂದನ್ನು ತನ್ನ ಮರಿಗೂ ಮತ್ತೊಂದನ್ನು ರಾಜನ ಮಗುವಿಗೂ ತಂದುಕೊಡುತ್ತಿದ್ದಿತು. ಆ ಹಣ್ಣುಗಳನ್ನು ಆ ಮಕ್ಕಳಿಗೆ ತಾನೇ ತಿನ್ನಿಸುತ್ತಿದ್ದಿತು. ಆ ಫಲವನ್ನು ತಿಂದುದರಿಂದ ರಾಜನ ಮಗನು ಮೇಲೆ ಮೇಲೆ ಬಲಾಢ್ಯನಾಗಿ ದೇಹ ಪುಷ್ಟಿಯನ್ನು ಹೊಂದಿ ಬೆಳೆದನು. ಸಣ್ಣ ಮಗುವಾಗಿದ್ದ ಆ ರಾಜಕುಮಾರನನ್ನು ಅಂತಃಪುರದ ದಾದಿಯು ಆಗಾಗ ಆ ಪಕ್ಷಿಯ ಮರಿಯ ಬಳಿಗೆ ಎತ್ತಿಕೊಂಡು ಬರುವಳು. ರಾಜನ ಮಗುವು ಆ ಹಕ್ಕಿಯ ಮರಿಯೊಡನೆ ಆಟವಾಡುತ್ತಿರುವುದು. ಹೀಗಿರುತ್ತಿರುವಾಗ ಒಮ್ಮೆ ಆ ರಾಜಕುಮಾರನು ಇನ್ನೂ ಅರಿಯದ ಬಾಲಕನಾದುದರಿಂದ ದಾದಿ ಇಲ್ಲದ ಸಮಯದಲ್ಲಿ ತನಗೆ ಪ್ರಿಯವಾದ ಆ ಹಕ್ಕಿಯ ಮರಿಯನ್ನು ಕೈಗೆತ್ತಿಕೊಂಡು ಹಿಸುಕಿಬಿಡಲು ಆ ಮರಿಯು ಸತ್ತು ಹೋಯಿತು. ಆಮೇಲೆ ರಾಜನು ರಾಜನ ಮಗನು ಅದನ್ನು ಬಿಸುಟು ತನ್ನ ದಾದಿಯ ಬಳಿಗೆ ಬಂದು ಸೇರಿದನು. ತನಗೆ ಸಮಾನ ವಯಸ್ಸುಳ್ಳ ಆ ಮರಿಯನ್ನು ರಾಜಕುಮಾರನು ಕೊಂದುದು ಯಾರಿಗೂ ತಿಳಿಯದು. ಆಮೇಲೆ ಸ್ವಲ್ಪ ಹೊತ್ತಿಗೆ ಪೂಜನೆ ಎಂಬ ತಾಯಿ ಹಕ್ಕಿಯು ತನ್ನ ಮರಿಗೂ ರಾಜಪುತ್ರನಿಗೂ ಎಂದಿನಂತೆ ಹಣ್ಣುಗಳನ್ನು ಕಿತ್ತುಕೊಂಡು ಬರುವಾಗ ಅಲ್ಲಿ ತನ್ನ ಮರಿಯು ಸತ್ತು ಬಿದ್ದಿರುವುದನ್ನು ಕಂಡಿತು. ರಾಜನ ಮಗುವು ಅತ್ತಲಾಗಿ ನಿಂತಿರುವುದನ್ನು ಕಂಡಾಗ ಅವನಿಂದಲೇ ಈ ಕಾರ್ಯವು ನಡೆದಿರಬೇಕೆಂದು ಅದಕ್ಕೆ ನಿರ್ಧಾರವಾಯಿತು. ಆಗ ಆ ಪೂಜನೆಯು ನೆಲದ ಮೇಲೆ ಸತ್ತು ಬಿದ್ದಿದ್ದ ತನ್ನ ಮರಿಯನ್ನು ನೋಡಿ ದುಃಖದಿಂದ ಕಣ್ಣೀರು ಬಿಟ್ಟು ದೀನ ಸ್ವರದಿಂದ ಗೋಳಿಡುತ್ತಾ, ಛೀ, ಕ್ಷತ್ರಿಯರಲ್ಲಿ ಸ್ನೇಹವೆಂಬುದಿಲ್ಲ, ಅವರಲ್ಲಿ ಪ್ರೀತಿಯೂ ಇಲ್ಲ, ಕನಿಕರವೂ ಇಲ್ಲ. ತಮಗೇನಾದರೂ ಕಾರ್ಯ ಒದಗಿದಾಗ ಇಂಪಾದ ಮಾತುಗಳಿಂದ ಇತರರನ್ನು ಲಾಲಿಸುವರು, ತಮ್ಮ ಕಾರ್ಯವಾದ ಮೇಲೆ ಅವರನ್ನು ತೊರೆದು ಬಿಡುವರು. ಎಲ್ಲರಿಗೂ ಅಪಕಾರ ಮಾಡತಕ್ಕ ಕ್ರೂರ ಸ್ವಭಾವವುಳ್ಳ ಕ್ಷತ್ರಿಯರಲ್ಲಿ ನಂಬಿಕೆಯನ್ನೇ ಇಡಬಾರದು. ಅಪಕಾರವನ್ನು ಮಾಡುತ್ತಲೇ ಇರುವರು. ಬಾಯಲ್ಲಿ ಇಂಪಾದ ಮಾತುಗಳಿಂದ ಸಮಾಧಾನಗೊಳಿಸುತ್ತಿರುವರು. ನಿರರ್ಥಕವಾದ ಆಶೋತ್ತರಗಳನ್ನು ತೋರಿಸುವರು. ಇರಲಿ, ಕೃತಜ್ಞತೆಯಿಲ್ಲದ ವಿಶ್ವಾಸಘಾತುಕನು ಕ್ರೂರನೂ ಆದ ಈ ರಾಜಕುಮಾರನು ಈಗ ನನಗೆ ಮಾಡಿದ ವಿರೋಧಕ್ಕೆ ತಕ್ಕಂತೆ ಅವನ ಮೇಲೆ ನಾನು ಹಗೆ ತೀರಿಸಿಕೊಳ್ಳದೆ ಬಿಡುವೆನೆ? ಇವನಿಗೆ ಜೀವಾವಧಿ ಕಷ್ಟವನ್ನು ತಂದಿಡುವೆನು. ನನ್ನ ಮಗುವು ಆ ರಾಜಕುಮಾರನ ಸಂಗಡಲೇ ಹುಟ್ಟಿ ಸಂಗಡಲೇ ಭೋಜನ ಮಾಡುತ್ತಿದ್ದು ಅವನನ್ನೇ ನಂಬಿದ್ದಿತು. ಹೀಗೆ ಸಹವಾಸಿಯು ಮಿತ್ರನು ಶರಣಾಗತನೂ ಆದ ನನ್ನ ಮಗುವನ್ನು ಕೊಂದ ಆ ಮಾ ರಾಜಕುಮಾರನು ಈಗ ಮೂರು ಬಗೆಯ ಮಹಾಪಾಪಗಳಿಗೆ ಪಾತ್ರನಾದನು ಎಂದು ಹೇಳುತ್ತಾ ಪೂಜನೆಯು ತಟ್ಟನೆ ಹಾರಿಬಂದು ಅಲ್ಲಿಯೇ ಆಡುತ್ತಿದ್ದ ರಾಜಕುಮಾರನ ಕಣ್ಣುಗಳೆರಡನ್ನು ತನ್ನ ಕಾಲುಗುರುಗಳಿಂದ ಕುಕ್ಕಿ ಹಗೆ ತೀರಿಸಿಕೊಂಡೆನೆಂಬ ಮನಸ್ಸಮಾಧಾನದಿಂದ ಹೀಗೆಂದು ಹೇಳುವುದು. ಉದ್ದೇಶಪೂರ್ವಕವಾಗಿ ನಡೆಸಿದ ಪಾಪ ಕಾರ್ಯವು ಕೂಡಲೇ ಬೆನ್ನು ಹತ್ತಿ ಹಿಡಿದು ಅದರ ಫಲವನ್ನು ತೋರಿಸದೆ ಬಿಡದು. ಮಾಡಿದುದಕ್ಕೆ ಪ್ರತಿಯನ್ನು ಮಾಡಿದರೂ ಆ ಹಿಂದಿನ ಕರ್ಮದ ಶುಭಾಶುಭಗಳು ಅಷ್ಟರಿಂದಲೇ ನಶಿಸಲಾರವು. ಒಬ್ಬನು ನಡೆಸಿದ ಪಾಪಕಾರ್ಯಕ್ಕೆ ತಕ್ಕ ಫಲವು ಅವನಲ್ಲಿಯೇ ಕಾಣಿಸದಿದ್ದರೆ ಅವನ ಪುತ್ರನಲ್ಲಿಯೋ ಪೌತ್ರನಲ್ಲಿಯೋ ಕೊನೆಗೆ ಪ್ರಪೌತ್ರನಲ್ಲಿಯೋ ಕಾಣಿಸದೆ ಬಿಡದು ಎಂದು ಹೇಳುತ್ತಾ ಕೂಡಲೇ ಆ ರಾಜಗೃಹವನ್ನು ಬಿಟ್ಟು ಹೋಗಲು ಯತ್ನಿಸಿತು. ಇಷ್ಟರಲ್ಲಿ ಬ್ರಹ್ಮದತ್ತ ರಾಜನಿಗೆ ಆ ಪೂಜನೆಯಿಂದ ತನ್ನ ಮಗನ ಕಣ್ಣುಗಳು ಹೋದುದಕ್ಕಾಗಿ ಮನಸ್ಸಿನಲ್ಲಿ ಬಹಳ ಸಂಕಟವಿದ್ದರೂ ತನ್ನ ಮಗನ ತಪ್ಪಿಗೆ ತಕ್ಕ ಶಿಕ್ಷೆಯಾಯಿತೆಂದು ತಿಳಿದು ಆ ಪೂಜನೆಯನ್ನು ಸಮಾಧಾನ ವಾಕ್ಯದಿಂದ ಕರೆದು ಹೀಗೆಂದು ಹೇಳುವನು. ಎಲೈ ಪಕ್ಷಿಯೇ, ನಾವು ನಿನಗೆ ಅಪಕಾರವನ್ನು ಮಾಡಿದೆವು, ನೀನು ಅದಕ್ಕೆ ಪ್ರತಿಯಾಗಿ ನಮಗೆ ಅಪಕಾರವನ್ನು ಮಾಡಿಬಿಟ್ಟೆ. ಎರಡು ಸರಿಹೋಯಿತು. ಇನ್ನು ನೀನೇಕೆ ಇಲ್ಲಿಂದ ಬಿಟ್ಟು ಹೋಗುವೆ? ಬೇಡ, ಮೊದಲಿನಂತೆಯೇ ನೀನು ನನ್ನಲ್ಲಿ ಸುಖವಾಗಿರು ಎಂದನು. ಆಗ ಪೂಜನಿಯು, ಮಹಾರಾಜ, ಹಾಗಲ್ಲ, ಒಬ್ಬನಿಗೆ ಒಬ್ಬನು ಅಪಕಾರವನ್ನು ಮಾಡಿಬಿಟ್ಟ ಮೇಲೆ ತಿರುಗಿ ಅವನ ಮನೆಯಲ್ಲಿಯೇ ಇರುವುದು ಸರಿಯಲ್ಲ. ಧೀಮಂತರು ಇಂತಹ ನಡತೆಯನ್ನು ಕೊಂಡಾಡರು.
ತಪ್ಪು ಮಾಡಿದವನು ಒಡನೆಯೇ ಆ ಸ್ಥಳವನ್ನು ಬಿಟ್ಟು ಹೋಗುವುದೇ ಮೇಲು. ವೈರವು ಸ್ಪಷ್ಟವಾಗಿ ನಡೆದು ಹೋದ ಸ್ಥಳದಲ್ಲಿ ಅದರಿಂದ ಅಪಾಯಕ್ಕೀಡಾದವರು ಎಷ್ಟೇ ಪ್ರಿಯವಾದ ಮಾತುಗಳನ್ನಾಡಿದರೂ, ಎಷ್ಟೇ ಪ್ರೋತ್ಸಾಹಿಸುತ್ತಿದ್ದರೂ ಅಪರಾಧಿಯು ಅವರನ್ನು ನಂಬಿ ನಿಲ್ಲಬಾರದು. ಹಾಗೆ ನಂಬಿದವನು ಬುದ್ಧಿಹೀನನು, ಅವನು ಶೀಘ್ರದಲ್ಲಿಯೇ ಮೃತ್ಯುವಿಗೆ ಈಡಾಗುವನು. ವೈರವೆಂಬುದು ಅಷ್ಟು ಬೇಗನೆ ಆರುವುದಿಲ್ಲ. ಆ ವೈರವು ಅವನಲ್ಲಿ ಮಾತ್ರ ತೀರದೆ ಅವನ ಪುತ್ರ ಪೌತ್ರರನ್ನು ಕೆಲವು ವೇಳೆ ನಾಶಗೊಳಿಸುವುದು. ಸಂತತಿ ನಾಶದಿಂದ ಕುಲಸ್ಥನಿಗೆ ಪರಲೋಕವು ತಡೆಗಟ್ಟಿದಂತ ತಡೆಗಟ್ಟಿ ಹೋಗುವುದು. ಒಂದಾವರ್ತಿ ವಿರೋಧವು ಬಂದ ಮೇಲೆ ತಿರುಗಿ ಒಬ್ಬರನ್ನೊಬ್ಬರು ನಂಬದಿರುವುದೇ ಕ್ಷೇಮಕರವು. ನಂಬಿಕೆಗೆ ದ್ರೋಹವುಂಟಾದ ಕಡೆಯಲ್ಲಿ ತಿರುಗಿ ಅದೇ ನಂಬಿಕೆಯನ್ನು ಇಡಬಾರದು. ತನ್ನಲ್ಲಿ ನಂಬಿಕೆ ಇಲ್ಲದವರನ್ನು ನಂಬಲೇಬಾರದು. ನಂಬಿಕೆ ಇದ್ದವರನ್ನು ಅತಿಯಾಗಿ ನಂಬಬಾರದು. ಅಂತಹ ನಂಬಿಕೆಯಿಂದ ಉಂಟಾಗುವ ಭಯವು ಮೂಲ ನಾಶಕ್ಕೆ ಕಾರಣವಾಗುವುದು. ಇತರರಿಗೆ ತನ್ನಲ್ಲಿ ನಂಬಿಕೆಯುಂಟಾಗುವಂತೆ ಮಾಡಿಕೊಳ್ಳಬೇಕು. ತಾನು ಇತರರನ್ನು ನಂಬಬಾರದು. ಬಂಧುಗಳಲ್ಲಿ ಕೂಡ ಇದೇ ವಿಧವಾದ ನಡತೆಯು ಒಳ್ಳೆಯದು. ಬಂಧುಗಳಲ್ಲಿ ತಂದೆ ತಾಯಿಗಳಿಬ್ಬರು ಮಾತ್ರವೇ ನಂಬಲರ್ಹರು. ಅವರು ಹೊರತು ಬೇರೆ ಯಾರನ್ನೂ ನಂಬುವ ಹಾಗಿಲ್ಲ. ಕೈ ಹಿಡಿದ ಹೆಂಡತಿಯು ಬರೀ ಕ್ಷೇತ್ರವೆನಿಸುವಳು. ಮಗನು ಅದರಲ್ಲಿ ಬಿತ್ತಿದ ಬೀಜ ಮಾತ್ರವು. ಒಡ ಹುಟ್ಟಿದವರು ಅಂದರೆ ದಾಯಾದಿಗಳು ಎಂದಿಗೂ ಶತ್ರುಗಳೇ. ಕೈ ನೆನೆಯುತ್ತಿರುವವರೆಗೆ ಅಂದರೆ ಉಪಕಾರ ಹೊಂದುತ್ತಿರುವವರೆಗೆ ಮಾತ್ರವೇ ಮಿತ್ರರು. ಆತ್ಮ ಒಂದೇ ಸುಖ ದುಃಖಗಳನ್ನು ಅನುಭವಿಸತಕ್ಕದು. ರಾಜೇಂದ್ರ, ಒಬ್ಬರಿಗೊಬ್ಬರಿಗೆ ವಿರೋಧವನ್ನು ಉಂಟು ಮಾಡಿದ ಮೇಲೆ ಅವರಲ್ಲಿ ಸಂಧಿ ಎಂಬುದು ನಡೆಯುವುದೇ ಇಲ್ಲ. ನಾನು ನಿನ್ನಲ್ಲಿ ಯಾವ ಕಾರಣಕ್ಕಾಗಿ ಇರುತ್ತಿದ್ದೆನೋ ಆ ಕಾರಣವು ತೀರಿಹೋಯಿತು ಎಂದರೆ ನಿನ್ನೊಡನೆ ಸ್ನೇಹವೊಂದು, ನನ್ನ ಮರಿಯನ್ನು ಕಾಪಾಡುವುದೊಂದು, ಇವೆರಡೂ ತಪ್ಪಿಹೋದವು. ಮೊದಲು ಅಪಕಾರ ಮಾಡಿದವನನ್ನು ಅಪಕಾರ ಹೊಂದಿದವನು ಪ್ರೇಮದಿಂದ ಕರೆದು ಉಪಚರಿಸಿ ಪೂಜಿಸಿದಷ್ಟು ಅಪಕಾರಿಯು ಅಪಕಾರಿಯ ಮನಸ್ಸಿನಲ್ಲಿ ಭೀತಿಯೇ ಹೆಚ್ಚುತ್ತಿರುವುದು. ಅವನಿಗೆ ಹೇಗೂ ನಂಬಿಕೆ ಹುಟ್ಟದು. ಅವನು ಮಾಡಿದ ತಪ್ಪಿತವೇ ಅವನನ್ನು ಪದೇ ಪದೇ ಹೆದರಿಸುತ್ತಿರುವುದು. ಎಲ್ಲಿ ಮೊದಲು ನಮಗೆ ತನಗೆ ಸಮ್ಮಾನ ಉಂಟಾಗಿ ಆಮೇಲೆ ಅಪಮಾನ ಉಂಟಾಗುವ ಸಂಭವವು ತೋರುವುದು, ಅಂತಹ ಸ್ಥಳವನ್ನು ಬುದ್ಧಿಶಾಲಿಯಾದವನು ಒಡನೆಯೇ ಬಿಟ್ಟು ಹೋಗಬೇಕು. ರಾಜೇಂದ್ರ, ನಾನು ನಿನ್ನ ಮನೆಯಲ್ಲಿ ಬಹುಕಾಲದವರೆಗೆ ಯಾವ ತೊಂದರೆಯೂ ಇಲ್ಲದೆ ಸುಖವಾಗಿರುತ್ತಿದ್ದೆನು. ಈಗ ನಮ್ಮಿಬ್ಬರಲ್ಲಿ ಅನ್ಯೋನ್ಯ ವಿರೋಧವು ನಡೆದು ಹೋಯಿತು. ಇನ್ನು ನಾನು ಹೊರಟು ಹೋಗುವೆನು, ನೀನು ಸುಖವಾಗಿರು ಎಂದಿತು. ಆಗ ಬ್ರಹ್ಮದತ್ತನು, ಓ ಪೂಜನಿ, ಮುಯ್ಯಿಗೆ ಮುಯ್ಯಿ ತೀರಿಸಿಕೊಳ್ಳುವವನು ಎಂದಿಗೂ ಅಪರಾಧಿ ಎನಿಸುವುದಿಲ್ಲ. ಅವನು ತನ್ನ ಸಾಲವನ್ನು ತೀರಿಸಿಬಿಟ್ಟವನೇ ಹೊರತು ಬೇರೆಯಲ್ಲ. ಆದುದರಿಂದ ನೀನು ಹೆದರಬೇಡ. ಇದಕ್ಕಾಗಿ ನಮ್ಮ ಮನೆಯನ್ನು ಬಿಟ್ಟು ಹೋಗುವುದೇಕೆ? ಇಲ್ಲಿಯೇ ಸುಖವಾಗಿರು ಎಂದನು. ಅದಕ್ಕೆ ಆ ಪೂಜನಿಯು, ರಾಜೇಂದ್ರ, ಅದು ಹಾಗಲ್ಲ. ಉಪಕಾರ ಮಾಡಿದವನಿಗೂ ಉಪಕಾರಕ್ಕೆ ಈಡಾದವನಿಗೂ ತಿರುಗಿ ಸ್ನೇಹವೆಂಬುದು ಎಂದಿಗೂ ಸೇರಲಾರದು. ಅವರವರ ಹೃದಯವೇ ಆ ವೈರವನ್ನು ತನ್ನಲ್ಲಿ ನೆಲೆಯಾಗಿಟ್ಟುಕೊಂಡಿರುವುದು.
ಆಗ ಬ್ರಹ್ಮದತ್ತನು ಹೇಳುತ್ತಾನೆ, ಪೂಜನಿ, ನೀನು ಹೇಳುವುದು ತಪ್ಪು. ವೈರಕ್ಕೂ ಶಾಂತಿಯುಂಟು. ಅಪರಾಧ ಮಾಡಿದವನಿಗೂ ಅಪರಾಧಕ್ಕೆ ಗುರಿಯಾದವನಿಗೂ ತಿರುಗಿ ಸ್ನೇಹವು ಘಟಿಸುವುದೇ ಇಲ್ಲವೆಂಬುದು ಸುಳ್ಳು. ವೈರವು ಶಾಂತವಾದ ಮೇಲೆ ತಿರುಗಿ ಪಾಪಕಾರ್ಯಕ್ಕೆ ಯಾರೂ ಕೈಯೆಕ್ಕಲಾರರು. ಪೂಜನಿಯು ಹೇಳುತ್ತದೆ, ವೈರಕ್ಕೆ ಎಂದಿಗೂ ತೀರಿಕೆ ಎಂಬುದಿಲ್ಲ. ವೈರವೆಂಬುದು ಮನಸ್ಸಿನಲ್ಲಿ ಸ್ಥಿರವಾಗಿ ನಿಂತು ಹೋಗುವುದು. ತನ್ನಿಂದ ಕೇಡನ್ನು ಹೊಂದಿದವನು ಎಷ್ಟೇ ಸಮಾಧಾನಗಳನ್ನು ಹೇಳಿದರೂ ಆ ಮಾತುಗಳನ್ನು ನಂಬಿ ತಾನು ಸಂತೋಷಿಸಬಾರದು. ವಿಶ್ವಾಸದಿಂದಲೇ ಪ್ರಾಣಿಗಳು ಸಿಕ್ಕಿನಲ್ಲಿ ಬೀಳುವವು. ಆದುದರಿಂದ ನಂಬಿಕೆ ಎಂಬುದೇ ಅಪಾಯಕರವು. ಅಪರಾಧಕ್ಕೀಡಾದವರ ಕಣ್ಮರೆಯ ಅಪರಾಧಕ್ಕೀಡಾದವರು ಕಣ್ಮರೆಯಾಗಿರುವುದೇ ಉತ್ತಮವು. ಓ ರಾಜೇಂದ್ರ, ಹರಿತವಾದ ಶಸ್ತ್ರಗಳಿಂದಲೂ ಅಡಗಿಸಲ್ಪಡಲಾರದ ಮೂರ್ಖರು ಕೂಡ ಹೆಣ್ಣಾನೆಗಳಿಂದ ಗಂಡಾನೆಗಳು ಹೇಗೋ ಹಾಗೆ ಸಾಮೋಪಾಯಕ್ಕೆ ಮರುಳಾಗಿ ಸಿಕ್ಕಿ ಬೀಳುವರು. ಬ್ರಹ್ಮದತ್ತನು ಹೇಳುತ್ತಾನೆ, ಪೂಜನಿ, ಪ್ರಾಣಾಂತಕರವಾದ ಅಪರಾಧ ಮಾಡಿದವರಲ್ಲಿಯೂ ಒಂದೇ ಕಡೆ ವಾಸ ಮಾಡುವುದರಿಂದ ಸ್ನೇಹವು ಬೆಳೆಯುವುದು. ನಾಯನ್ನು ಕೊಂದು ತಿನ್ನುವ ಚಂಡಾಲನಿಗೂ ನಾಯಿಗೂ ಪರಸ್ಪರ ವಿಶ್ವಾಸವು ಬೆಳೆಯುವಂತೆ ಅವರಲ್ಲಿಯೂ ನಂಬಿಕೆಯು ಹೆಚ್ಚುವುದು. ಅನ್ಯೋನ್ಯ ವಿರೋಧಿಗಳಿಗಾದರೂ ಸಹವಾಸ ಬಲದಿಂದ ದ್ವೇಷವಡಗಿ ಮನಸ್ಸು ಮೃದುವಾಗುವುದುಂಟು. ತಾವರೆ ಎಲೆಯಲ್ಲಿ ಬಿದ್ದ ನೀರಿನಂತೆ ವೈರವೆಂಬುದು ಅವರ ಮನಸ್ಸಿನಲ್ಲಿ ಅಂಟಿ ನಿಲ್ಲುವುದಿಲ್ಲ. ಪೂಜನಿಯು ಉತ್ತರಿಸುತ್ತದೆ, ಮಹಾರಾಜ, ವೈರಕ್ಕೆ ಐದು ಕಾರಣಗಳುಂಟು. ಅದನ್ನು ವಿದ್ವಾಂಸರು ಚೆನ್ನಾಗಿ ಬಲ್ಲರು. ಹೆಣ್ಣು, ಮಣ್ಣು, ಮಾತು, ತಪ್ಪು ಮಾಡುವುದು, ಜನ್ಮ ಸಿದ್ಧವಾದುದು ಎಂಬಿ ಐದು ವೈರ ಕಾರಣಗಳು. ಕೃಷ್ಣ ಶಿಶುಪಾಲರಲ್ಲಿ ವೈರವು ಸ್ತ್ರೀ ಮೂಲಕವಾದುದು. ಕೌರವ ಪಾಂಡವರ ವೈರವು ಭೂ ಸಂಬಂಧವಾದುದು. ದ್ರೋಣ ದ್ರುಪದರ ವೈರವು ಮಾತಿನ ಮೂಲಕವಾದುದು. ಇಲಿ ಬೆಕ್ಕುಗಳ ವೈರವು ಜನ್ಮಸಿದ್ಧವಾದುದು. ಈಗ ನಮ್ಮಿಬ್ಬರ ವೈರವು ಅಪರಾಧದಿಂದ ಉಂಟಾದುದು. ಆದರೆ ಯಾರಿಂದ ಈ ವೈರವು ನಡೆದಿದೆಯೋ ಅಂತಹವನು ದಾನಶೀಲನಾಗಿದ್ದ ಪಕ್ಷದಲ್ಲಿ ಅಂತಹವನನ್ನು ಕೊಲ್ಲಬಾರದು. ಅದರಲ್ಲಿಯೂ ಮುಖ್ಯವಾಗಿ ಕ್ಷತ್ರಿಯನು ಆ ವೈರವನ್ನು ಮರೆತೇ ಬಿಡಬೇಕು. ಅಂತಹವನು ರಾ ಅಂತಹವನನ್ನು ರಾಜನು ಕೊಲ್ಲದೆ ಪ್ರಕಾಶವಾಗಿಯೂ ಅಪ್ರಕಾಶವಾಗಿಯೂ ಅವನ ದೋಷಗಳ ಬಲಾಬಲವನ್ನು ಚೆನ್ನಾಗಿ ವಿಚಾರಿಸಬೇಕು. ಆದರೆ ಸ್ನೇಹಿತನಾಗಿದ್ದರೂ ಒಂದಾವರ್ತಿ ವಿರೋಧಕ್ಕೆ ಪಾತ್ರನಾದವನ ಮೇಲೆ ನಂಬಿಕೆಯನ್ನು ಮಾತ್ರ ಇಡಬಾರದು. ಕಟ್ಟಿಗೆಯಲ್ಲಿ ಅಡಗಿರುವ ಬೆಂಕಿಯಂತೆ ವೈರವೆಂಬುದು ಮನಸ್ಸಿನಲ್ಲಿ ಗೂಢವಾಗಿಯೇ ಅಡಗಿರುವುದು. ಓ ರಾಜೇಂದ್ರ, ವೈರವೆಂಬ ಬೆಂಕಿಯು ಹಣವನ್ನು ಕೊಡುವುದರಿಂದಾಗಲಿ, ಪರುಷ ವಾಕ್ಯದಿಂದಾಗಲಿ, ಮೃದು ವಾಕ್ಯದಿಂದಾಗಲಿ, ಶಾಸ್ತ್ರ ಪಠನಗಳಿಂದಾಗಲಿ ಅಡಗುವ ಹಾಗಿಲ್ಲ. ಸಮುದ್ರದಲ್ಲಿ ಬಾಡಬಾಗ್ನಿಯು ಹೇಗೋ ಹಾಗೆ ವೈರಾಗ್ನಿಯು ಒಳಗೊಳಗೆ ಕುದಿಯುತ್ತಿರುವುದು. ಓ ಮಹಾರಾಜ, ಒಂದಾವರ್ತಿ ಅಪರಾಧದಿಂದ ಹುಟ್ಟಿದ ವೈರವೆಂಬ ಬೆಂಕಿಯು ಉರಿಯಲಾರಂಭಿಸಿದರೆ ಉಭಯ ಪಕ್ಷದವರಲ್ಲಿ ಒಬ್ಬನನ್ನು ಸುಡದೆ ಶಮನವಾಗತಕ್ಕುದಲ್ಲ. ಮೊದಲು ಒಂದಾವರ್ತಿ ಅಪಕಾರ ಮಾಡಿದವನಿಗೆ ಎಷ್ಟೇ ಧನವನ್ನು ಕೊಟ್ಟು ಗೌರವವನ್ನು ತೋರಿಸಿದರೂ ಅವನಿಗೆ ವೈರ ಶಾಂತಿಯಾಗಲಿ ನಂಬಿಕೆಯಾಗಲಿ ಉಂಟಾಗಲಾರದು. ಅವರವರು ಮಾಡಿದ ತಪ್ಪೇ ಅವರ ಮನಸ್ಸಿಗೆ ಭೀತಿಯನ್ನು ಹುಟ್ಟಿಸುತ್ತಿರುವುದು. ಇದುವರೆಗೆ ನಾನು ನಿನಗೆ ಯಾವ ಅಪಕಾರವನ್ನು ಮಾಡಿದವನಲ್ಲ, ನಿನ್ನಿಂದ ನನಗೂ ಯಾವ ಅಪಕಾರವೂ ನಡೆದುದಿಲ್ಲ. ಅದರಿಂದ ನಾವಿಬ್ಬರೂ ಒಂದೇ ಕಡೆಯಲ್ಲಿ ಸೇರಿ ಸುಖದಿಂದ ಇರುತ್ತಿದ್ದೆವು. ಈಗ ಅದು ತಪ್ಪಿ ಹೋಯಿತು. ಇನ್ನು ನಾನು ನಿನ್ನನ್ನು ನಂಬಲಾರೆನು. ಆಗ ಬ್ರಹ್ಮದತ್ತನು ಹೇಳುತ್ತಾನೆ, ಎಲೈ ಪಕ್ಷಿಯೇ, ಹಾಗಲ್ಲ. ಕಾಲವೇ ಎಲ್ಲ ಕಾರ್ಯಗಳನ್ನು ಮಾಡಿಸುವುದು. ಕಾರ್ಯಗತಿಗಳು ಹಲವು ಬಗೆಯಾಗಿರುವವು. ಅವೆಲ್ಲಕ್ಕೂ ಕಾಲವೇ ಕಾರಣವು. ಅವೆಲ್ಲ ಕಾಲದಿಂದಲೇ ನಡೆಯುವವು. ಆದುದರಿಂದ ಒಬ್ಬನು ಇನ್ನೊಬ್ಬನಿಗೆ ಅಪರಾಧವನ್ನಾಗಲಿ ಒಳ್ಳೆಯದನ್ನಾಗಲಿ ಹೇಗೆ ಮಾಡಬಲ್ಲನು? ಅದೇ ಕಾಲದಿಂದ ಜನನ ಮರಣಗಳು ಒಂದೇ ವಿಧವಾಗಿ ನಡೆಯುತ್ತಿವೆ. ಕಾಲದಿಂದಲೇ ಪ್ರಾಣಿಗಳು ಹುಟ್ಟುವವು, ಅದರಿಂದಲೇ ಬದುಕುವವು. ಅವು ಪ್ರಾಣವನ್ನು ನೀಗುವುದಕ್ಕೂ ಕಾಲವೇ ನಿಮಿತ್ತವು. ಕೆಲವು ಒಂದೇ ಕಾಲದಲ್ಲಿ ಸಾಯುವವು, ಮತ್ತೆ ಕೆಲವು ಒಂದೊಂದಾಗಿ ತಮ ತಮಗೆ ಕಾಲವು ಬಂದಾಗ ಸಾಯುವವು, ಮತ್ತೆ ಕೆಲವು ಬಹುಕಾಲದವರೆಗೆ ಬದುಕುವವು. ಬೆಂಕಿಯು ಕಟ್ಟಿಗೆಯನ್ನು ಹೇಗೋ ಹಾಗೆ ಕಾಲವು ಎಲ್ಲವನ್ನೂ ಆಹುತಿ ಮಾಡಿಕೊಳ್ಳುವುದು. ಪೂಜನಿ, ನಿನ್ನ ದುಃಖಕ್ಕೆ ನಾನು ಕಾರಣನಲ್ಲ, ನನ್ನ ದುಃಖಕ್ಕೆ ನೀನು ಕಾರಣವಲ್ಲ. ಕಾಲವೇ ಪ್ರಾಣಿಗಳಿಗೆ ನಿತ್ಯವೂ ಸುಖ ದುಃಖಗಳನ್ನು ತಂದೊಡ್ಡುವುದು. ಆದುದರಿಂದ ನಿನ್ನ ಅಪರಾಧವೇನೂ ಇಲ್ಲ. ನೀನು ನಿನ್ನ ಇಷ್ಟ ಬಂದಂತೆ ಇಲ್ಲಿಯೇ ಸುಖವಾಗಿರು. ನಿನ್ನ ನನ್ನ ನಿನ್ನ ಪ್ರೀತಿ ವಿಶ್ವಾಸಗಳು ಒಂದೇ ವಿಧವಾಗಿರಲಿ. ನೀನು ಮಾಡಿದುದನ್ನು ನಾನು ಕ್ಷಮಿಸಿರುವೆನು. ನೀನು ನಮ್ಮ ತಪ್ಪನ್ನು ಮನ್ನಿಸಿಬಿಡು ಎಂದನು. ಆಗ ಪೂಜನಿಯು, ರಾಜೇಂದ್ರ, ನೀನು ಹೇಳುವಂತೆ ಎಲ್ಲಕ್ಕೂ ಕಾಲವೇ ಕಾರಣವಾಗಿದ್ದ ಪಕ್ಷದಲ್ಲಿ ಒಬ್ಬನನ್ನು ಇನ್ನೊಬ್ಬನು ವಿರೋಧಿಸುವುದೇಕೆ ಅಥವಾ ಪ್ರೀತಿಸುವುದೇಕೆ? ತಮ್ಮ ಇಷ್ಟ ಬನ್ ಮಿತ್ರ ಬಂಧುಗಳಲ್ಲಿ ಒಬ್ಬನನ್ನು ಬೇರೊಬ್ಬನು ಕೊಂದರೆ ಕೊಂದವನ ಮೇಲೆ ಸತ್ತವನ ಬಂಧುಗಳೆಲ್ಲ ಹಗೆ ತೀರಿಸಿಕೊಳ್ಳುವ ಪ್ರಯತ್ನವನ್ನೇಕೆ ಮಾಡಬೇಕು? ಹಿಂದೆ ದೈತ್ಯ ದಾನವರಾದರೂ ಒಬ್ಬರನ್ನೊಬ್ಬರು ದ್ವೇಷಿಸಿ ಹೊಡೆದಾಡಿದುದೇಕೆ? ಕಾಲದಿಂದಲೇ ಪ್ರಾಣಿಗಳಿಗೆ ಸುಖ ದುಃಖಗಳು ಉಂಟಾಗುವುದಾದರೆ ವೈದ್ಯರು ರೋಗಿಗಳಿಗೆ ಔಷಧವನ್ನು ಕೊಡುವುದೇಕೆ? ಕಾಲವೇ ಎಲ್ಲವನ್ನೂ ನಡೆಸಿಕೊಂಡು ಹೋಗುವ ಪಕ್ಷದಲ್ಲಿ ಲೋಕದಲ್ಲಿ ಔಷಧಗಳೇಕೆ? ಒಬ್ಬನಿಗಾಗಿ ಮತ್ತೊಬ್ಬನು ಶೋಕಿಸಿ ಮೈಮರೆತು ಗೋಳಿಡುವ ಕಾರಣವಾದರೂ ಏನು? ನೀನು ಹೇಳಿದಂತೆ ಕಾಲವೇ ಎಲ್ಲಕ್ಕೂ ಕಾರಣವೆನಿಸಿದ್ದರೆ ಜನರು ಧರ್ಮ ಕಾರ್ಯಗಳನ್ನು ತಾನೇ ಏಕೆ ಮಾಡಬೇಕು? ಧರ್ಮವನ್ನು ಮಾಡಿದವನಿಗೆ ಮಾತ್ರವೇ ಪುಣ್ಯ ಉಂಟೆಂಬುದು ಹೇಗೆ? ರಾಜೇಂದ್ರ, ಹಾಗಲ್ಲ. ನಿನ್ನ ಮಗನು ಪ್ರತ್ಯಕ್ಷವಾಗಿ ನನ್ನ ಮಗನನ್ನು ಕೊಂದು ಬಿಟ್ಟನು. ಅದಕ್ಕೆ ಪ್ರತಿಯಾಗಿ ನಾನು ನಿನ್ನ ಮಗನ ಕಣ್ಣುಗಳನ್ನು ಕುಕ್ಕಿಬಿಟ್ಟೆನು.
ಇನ್ನು ಮೇಲೆ ನಾನು ನಿನ್ನ ಹಿಂಸೆಗೆ ಪಾತ್ರನಾಗಲೇಬೇಕು. ನಾನು ಪುತ್ರ ಶೋಕವನ್ನು ತಡೆಯಲಾರದೆ ನಿನ್ನ ಮಗನಲ್ಲಿ ಪಾಪಕಾರ್ಯವನ್ನು ನಡೆಸಿಬಿಟ್ಟೆನಲ್ಲವೇ? ಅದರಂತೆ ಈಗ ನಿನಗೂ ನನ್ನನ್ನು ಹಿಂಸಿಸಬೇಕಾದ ಅವಶ್ಯಕತೆಯೊದಗಿದೆ. ಅದು ಇರಲಿ, ನನ್ನಂತಹ ಪಕ್ಷಿಗಳಿಂದ ನಿಮ್ಮಂತಹ ಮನುಷ್ಯರಿಗಾದರೂ ಆಗಬೇಕಾದುದೇನು? ಮನುಷ್ಯರು ಪಕ್ಷಿಗಳನ್ನು ಹಿಡಿಯಲು ಆಶೆ ಪಡುವುದೇಕೆ? ಅವುಗಳನ್ನು ಕೊಂದು ಅವುಗಳ ಮಾಂಸವನ್ನು ತಿನ್ನಲು ತಿನ್ನುವುದಕ್ಕೆ, ಇಲ್ಲವೇ ಅವುಗಳನ್ನು ಪಂಜರದಲ್ಲಿ ಬಂಧಿಸಿಡುವುದಕ್ಕೆ? ಈ ವಿಧವಾದ ವಧ ಬಂಧನಗಳೆಂಬ ಎರಡೂ ಹೊರತು ಮೂರನೆಯ ಕಾರಣವೇನೂ ಇಲ್ಲ. ಇದರಿಂದ ಮನುಷ್ಯನ ಕೈಯಲ್ಲಿ ಕೊಲೆಯನ್ನು ಬಂಧನವನ್ನು ತಪ್ಪಿಸಿಕೊಳ್ಳುವುದಕ್ಕಾಗಿಯೇ ಹಕ್ಕಿಗಳು ಅವರನ್ನು ಕಂಡಾಗ ತಟ್ಟನೆ ಹಾರಿ ತಪ್ಪಿಸಿಕೊಂಡು ಹೋಗುವವು. ವೇದಾಂತಿಗಳು ಜನನ ಮರಣಗಳೆರಡು ದುಃಖ ಹೇತುಗಳೆಂದೇ ಹೇಳಿರುವರು. ಎಲ್ಲರಿಗೂ ಪ್ರಾಣವು ಪ್ರಿಯತಮವಾದುದೇ. ಎಲ್ಲರಿಗೂ ತಮ್ಮ ಮಕ್ಕಳಲ್ಲಿ ಮೋಹವು ಇದ್ದೇ ಇರುವುದು. ದುಃಖವೆಂಬುದು ಯಾರಿಗೂ ಪ್ರಿಯವಲ್ಲ. ಎಲ್ಲರೂ ಸುಖವನ್ನೇ ಬಯಸುವರು. ಮಹಾರಾಜ, ದುಃಖಕ್ಕೆ ಕಾರಣಗಳು ಅದೆಷ್ಟೋ ಇವೆ. ಮುಪ್ಪು ಬರುವುದೆಂದರೆ ದುಃಖವು, ಧನ ನಾಶವು ದುಃಖವು, ಅನಿಷ್ಟ ಪ್ರಾಪ್ತಿಯು ದುಃಖವೇ, ವಿಯೋಗವೂ ದುಃಖವೇ, ವಧವು ದುಃಖವು, ಬಂಧನವು ದುಃಖವು, ಪ್ರಿಯರು ದುಃಖ ಹೇತುಗಳೇ. ಸಹಜ ಕಾರಣಗಳಿಂದಲೂ ದುಃಖ ಉಂಟಾಗುವುದು. ಆದರೆ ಪುತ್ರ ಮರಣದಿಂದಾದ ದುಃಖವು ಎಲ್ಲಕ್ಕಿಂತಲೂ ಪ್ರಬಲವಾಗಿ ಸದಾ ಹಿಂಬಾಲಿಸುತ್ತಲೇ ಇರುವುದು. ಇತರರಿಗೆ ಅಂದರೆ ಮಗನಿಗೆ ದುಃಖ ಪ್ರಾಪ್ತಿಯಾದರೆ ತನಗೆ ಅದರಿಂದ ಏನೆಂದು ತಿಳಿಯುವುದು ತನಗೆ ಅದರಿಂದ ಏನೆಂದು ತಿಳಿಯುವುದೂ ಬುದ್ಧಿಹೀನತೆಯೇ. ಇದು ಅಜ್ಞರ ಮಾತಲ್ಲದೆ ಬೇರೆಯಲ್ಲ. ದುಃಖವೆಂಬುದನ್ನೇ ಕಾಣದವರು ಸಜ್ಜನರ ನಡುವೆ ಹಾಗೆ ಪ್ರಲಾಪಿಸುವನೇ ಹೊರತು ದುಃಖವೇನೆಂಬುದನ್ನು ಅನುಭವಿಸಿ ತಿಳಿದವನು ಹಾಗೆ ನುಡಿಯಲಾರನು. ದುಃಖವನ್ನು ಅನುಭವಿಸಿದವನು ಪರರ ದುಃಖವನ್ನು ತನಗೆ ದುಃಖದಂತೆಯೇ ಭಾವಿಸಿ ಅದಕ್ಕಾಗಿ ಕೊರಗುವನು. ರಾಜೇಂದ್ರ, ನೀನು ನನಗೆ ಮಾಡಿದ ಅಪರಾಧವನ್ನು, ನಾನು ಅದಕ್ಕಾಗಿ ನಿನಗೆ ಮಾಡಿದ ಪ್ರತೀಕಾರವನ್ನು ಮರೆಸಿ ಬಿಡುವುದಕ್ಕೆ ಇನ್ನು ನೂರು ವರ್ಷಗಳ ಕಾಲವಾದರೂ ಸಾಲದು. ಅದು ಇಬ್ಬರಿಗೂ ಎಂದೆಂದಿಗೂ ಮರೆಯುವ ಹಾಗಿಲ್ಲ. ಹೀಗೆ ನಮ್ಮಲ್ಲಿ ಅನ್ಯೋನ್ಯ ವೈರವು ನಡೆದು ಹೋದ ಮೇಲೆ ಇನ್ನು ಸಂಧಿಯ ಮಾತೆಲ್ಲಿಯದು? ನನ್ನಿನ್ನ ಮಗನ ಸ್ಥಿತಿಯನ್ನು ನೀನು ನೆನೆಸಿಕೊಂಡ ಹಾಗೆಲ್ಲ ನಿನಗೆ ನನ್ನ ಮೇಲಿನ ವೈರವು ಹೊಸದಾಗಿ ವೃದ್ಧಿಯಾಗುತ್ತಿರುವುದು. ಒಬ್ಬನು ಮತ್ತೊಬ್ಬನಲ್ಲಿ ಹಗೆ ತೀರಿಸಿಕೊಂಡ ಮೇಲೆ ತಿರುಗಿ ಅವನಲ್ಲಿ ಪ್ರೀತಿಯನ್ನು ಕೊಂಡಾಡುತ್ತಾ ಇಬ್ಬರು ಒಂದಾಗಿ ಸೇರಬೇಕೆಂದು ಪ್ರಯತ್ನಿಸುವುದು ಒಡೆದ ಮಡಕೆಯ ಚೂರನ್ನು ತಿರುಗಿ ಜೋಡಿಸುವ ಪ್ರಯತ್ನದಂತೆ ನಿಷ್ಫಲವೇ ಹೊರತು ಅವರಲ್ಲಿ ಸಂಧಿಯು ಎಂದಿಗೂ ನಡೆಯಲಾರದು. ಅಂತಹ ನಂಬಿಕೆಯು ಎಂದಿಗೂ ಕ್ಷೇಮಕರವಲ್ಲವೆಂಬುದು ಸರ್ವಶಾಸ್ತ್ರ ಸಿದ್ಧಾಂತವು.
ಹಿಂದೆ ಶುಕ್ರಾಚಾರ್ಯನು ಪ್ರಹ್ಲಾದನಿಗೆ ಹೇಳಿದ ಎರಡು ಗಾದೆಗಳುಂಟು. ಸುಳ್ಳಾಗಿರಲಿ ನಿಜವಾಗಿರಲಿ ಶತ್ರುವಿನ ಮಾತಿನಲ್ಲಿ ಯಾರು ನಂಬಿಕೆಯನ್ನು ಇಡುವರೋ ಅವರು ಅಪಾಯದಲ್ಲಿ ಸಿಕ್ಕಿಬೀಳುವರು. ಹುಲ್ಲು ಮುಚ್ಚಿದ ಆಳವಾದ ಬಾವಿಯ ಮೇಲೆ ಜೇನುಗೂಡಿಗಾಗಿ ಆಸೆಪಟ್ಟು ಹೋಗುವವರು ಆ ಬಾವಿಯಲ್ಲಿ ಬೀಳುವಂತೆ ವ್ಯರ್ಥವಾದ ಆಸೆಗೀಡಾಗಿ ವಿಪತ್ತಿಗೆ ಈಡಾಗುವರು. ಒಂದಾವರ್ತಿ ಉಂಟಾದ ಆ ವೈರವು ಆ ವಂಶದಲ್ಲಿ ಹತ್ತು ತಲೆಮಾರುಗಳ ಆದರೂ ಅಡಗಲಾರದು. ವಂಶದಲ್ಲಿ ಉಂಟಾದ ವೈರವನ್ನು ಜನರು ಬಹುಕಾಲದವರೆಗೆ ಮರೆಯದೆ ತಮ್ಮ ಮುಂದು ಮುಂದಿನ ಸಂತತಿಯವರಿಗೂ ಅದನ್ನು ತಿಳಿಸುತ್ತಾ ಆ ವೈರವು ಎಂದೆಂದಿಗೂ ಆರದಂತೆ ಮಾಡುವುದೂ ಉಂಟು. ಓ ಮಹಾರಾಜ, ರಾಜರು ವಿರೋಧವನ್ನು ಮಾಡುತ್ತಲೇ ಮೇಲೆ ಮೇಲೆ ಸಮಾಧಾನವನ್ನು ಹೇಳುತ್ತಿರುವರು. ಸಮಯವು ಬಂದಾಗ ನೀರು ತುಂಬಿದ ಗಡಿಗೆಯನ್ನು ಕಲ್ಲಿನ ಮೇಲೆ ಎತ್ತಿ ಹಾಕುವಂತೆ ಪೂರ್ಣವಾಗಿ ಕೆಡಿಸಿಬಿಡುವರು. ಆದುದರಿಂದ ಒಬ್ಬನಲ್ಲಿ ಅಪರಾಧಿಯಾದ ಮೇಲೆ ತಿರುಗಿ ಅವನಲ್ಲಿ ನಂಬಿಕೆಯಿಂದ ಕೂಡಾಡಬಾರದು. ಅಪರಾಧ ಮಾಡಿದ ಕಡೆಯಲ್ಲಿ ನಂಬಿಕೆಯನ್ನು ಇಡುವುದರಿಂದ ಮನುಷ್ಯನು ಅಪಾರ ದುಃಖಕ್ಕೆ ಗುರಿಯಾಗುವನು. ಬ್ರಹ್ಮದತ್ತನು ಹೇಳುತ್ತಾನೆ, ಪೂಜನಿ, ಹಾಗೆ ಯಾರನ್ನೂ ನಂಬದಿದ್ದವನು ಯಾವ ಅರ್ಥವನ್ನು ಸಾಧಿಸಲಾರನು. ಅವನಿಗೆ ಯಾವ ಕಾರ್ಯವೂ ಶಕ್ಯವಲ್ಲ. ಬೇರೆಯವನ ವಿಷಯದಲ್ಲಿ ಯಾವಾಗಲೂ ನಂಬಿಕೆಯಿಲ್ಲದೆ ಭಯಪಡುತ್ತಿರುವವನು ಸತ್ತವನಿಗೆ ಸಮಾನನೇ. ಪೂಜನಿಯು ಉತ್ತರಿಸುತ್ತದೆ, ರಾಜೇಂದ್ರ, ಒಬ್ಬನಿಗೆ ಕಾಲಿನಲ್ಲಿ ಹುಣ್ಣುಗಳಿದ್ದಾಗ ಅವನು ಎಷ್ಟೇ ಜಾಗ್ರತೆಯಿಂದ ಓಡಿದರೂ ಅವನ ಕಾಲಿಗೆ ನೋವಾಗದೆ ಅಥವಾ ಪೆಟ್ಟು ಬೀಳದೆ ಇರದು. ಕಣ್ಣು ಬೇನೆ ಇರುವವನು ಗಾಳಿಗೆ ಎದುರಾಗಿ ಕಣ್ಣು ಬಿಟ್ಟುಕೊಂಡು ನಿಂತಾಗ ಕಣ್ಣಿಗೆ ಬಾಧೆಯಾಗದೆ ತಪ್ಪದು. ಆದುದರಿಂದ ಯಾವನು ತನ್ನ ಬಲವನ್ನು ತಿಳಿದುಕೊಳ್ಳದೆ ಉನ್ಮಾರ್ಗದಲ್ಲಿ ಹೋಗಲು ಪ್ರಯತ್ನಿಸಿ ಅದೇ ದಾರಿಯಲ್ಲಿ ಮುಂದೆ ಸಾಗುವನು ಅವನ ಪ್ರಾಣಕ್ಕೆ ಅದೇ ಕೊನೆಯದೆಂದು ತಿಳಿ. ಕೃಷಿ ಮಾಡುವವನು ಮಳೆ ಬರುವುದನ್ನು ತಿಳಿಯದೆ ನೆಲವನ್ನು ಉಳುವುದಕ್ಕೆ ಆರಂಭಿಸಿದರೆ ಅವನ ಪ್ರಯತ್ನವೆಲ್ಲವೂ ವ್ಯರ್ಥವಾಗಿ ಶ್ರಮಕ್ಕೆ ತಕ್ಕ ಫಲವನ್ನು ಹೊಂದಲಾರನು. ರುಚಿಯಾಗಿರಲಿ ಕಹಿಯಾಗಿರಲಿ ಮುಖ್ಯವಾದ ಆಹಾರವನ್ನು ಭುಜಿಸುವವನು ಚಿರಾಯುವಾಗಿ ಬದುಕುವನು. ಪಥ್ಯವನ್ನು ಅರಿಯದೆ ಅಜ್ಞಾನದಿಂದ ಕೆಟ್ಟ ಆಹಾರವನ್ನು ಭುಜಿಸುವವನು ತನ್ನ ಆಯುಷ್ಯವನ್ನು ತಾನೇ ಕೊನೆಮುಟ್ಟಿಸಿಕೊಳ್ಳುವನೆಂದು ತಿಳಿ. ರಾಜೇಂದ್ರ, ದೈವವು ಪುರುಷಾಕಾರವು ಯಾವಾಗಲೂ ಒಂದನ್ನೊಂದು ಆಶ್ರಯಿಸಿಯೇ ಇರುವವು. ಅವೆರಡರಲ್ಲಿ ಪುರುಷ ಪ್ರಯತ್ನವೇ ಪ್ರಬಲವಾದುದು. ಕೆಲಸ ಮಾಡದೆ ಸೋಮಾರಿಗಳಾಗಿ ದೈವವನ್ನು ನಂಬಿರುವವರು ಹೇಡಿಗಳೇ. ಮಾಡತಕ್ಕ ಕೆಲಸವು ಕಠಿಣವಾಗಿದ್ದರೂ ಮೃದುವಾಗಿದ್ದರೂ ತನಗೆ ಹಿತವಾವುದೋ ಅಂತಹ ಕರ್ಮವನ್ನೇ ಮಾಡಬೇಕು. ಕರ್ಮಶೀಲನಲ್ಲದವನು ಕೊನೆಗೆ ಯಾವ ಫಲವನ್ನು ಹೊಂದದೆ ಅನರ್ಥಗಳಿಗೆ ಗುರಿಯಾಗುವನು. ಆದುದರಿಂದ ಫಲವು ಸಂಶಯಿತವಾಗಿದ್ದಾಗಲೂ ಪರಾಕ್ರಮವನ್ನು ಅಂದರೆ ಪ್ರಯತ್ನವನ್ನು ಬಿಡಬಾರದು. ಮನುಷ್ಯನು ತನ್ನ ಸರ್ವಸ್ವವನ್ನಾದರೂ ತೊರೆದು ತನಗೆ ಹಿತವಾದ ಕಾರ್ಯಕ್ಕೆ ಪ್ರಯತ್ನಿಸಬೇಕು. ವಿದ್ಯೆ, ಶೌಚ, ಸಾಮರ್ಥ್ಯ, ಬಲ, ಶೌರ್ಯವೆಂಬ ಈ ಐದು ಪ್ರತಿ ಮನುಷ್ಯನಿಗೂ ಸಹಜ ಮಿತ್ರರು. ಅವುಗಳ ಸಹಾಯದಿಂದಲೇ ವಿದ್ವಾಂಸರು ಲೋಕದಲ್ಲಿ ವರ್ತಿಸುವರು. ಮನೆ, ಪಾತ್ರೆಗಳು, ನೆಲ, ಹೆಂಡತಿ, ಸ್ನೇಹಿತರು ಇವೆಲ್ಲವೂ ಆಗಂತುಕಗಳಾದ ಶ್ರೇಯಸ್ ಸಾಧನಗಳು. ಇವುಗಳನ್ನು ಮನುಷ್ಯನು ಎಲ್ಲಿಯಾದರೂ ಸುಲಭವಾಗಿ ಪಡೆಯಬಲ್ಲನು. ಪ್ರಾಜ್ಞನಾದವನು ಎಲ್ಲ ಕಡೆಯೂ ಸಂತೋಷಿಸುವನು. ಎಲ್ಲಿ ಹೋದರೂ ಪ್ರಕಾಶಕ್ಕೆ ಬರುವನು. ತನ್ನಿಂದ ಬೇರೆ ಯಾರಿಗೂ ಭಯವಿಲ್ಲದಂತೆಯೂ ತಾನು ಇತರರಿಗೆ ಭಯಪಡದಂತೆಯೂ ಇರುವನು. ಬುದ್ಧಿವಂತನಾದವನು ತನ್ನಲ್ಲಿರುವ ಧನವು ಎಷ್ಟೇ ಅಲ್ಪವಾಗಿದ್ದರೂ ಅದನ್ನು ವೃದ್ಧಿಗೊಳಿಸಬಲ್ಲನು. ಅವನಿಗೆ ಅತ್ಯಲ್ಪವೇ ಮಹತ್ತಾಗುವುದು. ಅವನು ಒಂದೊಂದು ಒಂದೊಂದು ಕಾರ್ಯವನ್ನು ತೃಪ್ತಿಕರವಾಗಿ ನಡೆಸುವನು. ಆತ್ಮನಿಗ್ರಹದಿಂದ ಅವನು ಒಳ್ಳೆಯ ಪ್ರತಿಷ್ಠೆಯನ್ನು ಹೊಂದುವನು. ಗೃಹಸ್ಥ ವೃತ್ತಿಯಲ್ಲಿಯೇ ಮೋಹಗೊಂಡು ಅಲ್ಪ ಬುದ್ಧಿಯುಳ್ಳ ಮನುಷ್ಯರ ದೇಹಮಾಂಸಗಳನ್ನು ಏಡಿಯ ಗರ್ಭವನ್ನು ಅದರ ಗರ್ಭಶಿಶುಗಳೇ ಕೊಲ್ಲುವಂತೆ ಕುತ್ಸಿತರಾದ ಅವನ ಹೆಂಡಿರು ಮಕ್ಕಳೇ ತಿಂದು ಬಿಡುವರು. ಮನುಷ್ಯನಿಗೆ ಬುದ್ಧಿ ಕೆಟ್ಟಾಗ ತನ್ನ ಮನೆ, ತನ್ನ ಭೂಮಿ, ತನ್ನ ಮಿತ್ರರು, ತನ್ನ ದೇಶವೆಂಬ ಮಮತೆಗಳನ್ನು ಇಟ್ಟುಕೊಂಡು ಅವುಗಳನ್ನು ಬಿಡಲಾರದೆ ದುಃಖಕ್ಕೀಡಾಗುವರು. ಓ ರಾಜೇಂದ್ರ, ತನ್ನ ಸ್ವದೇಶವಾದರೂ ವ್ಯಾಧಿಯಿಂದಾಗಲಿ ದುರ್ಭಿಕ್ಷದಿಂದಾಗಲಿ ಪೀಡಿತವಾದಾಗ ಅದನ್ನು ಒಡನೆಯೇ ಬಿಟ್ಟು ಹೋಗಬೇಕು. ತನ್ನ ದೇಶದಲ್ಲಿ ಇರುವವರೆಗೂ ಎಲ್ಲರಿಂದ ತಾನು ಪೂಜಿತನಾಗಿ ಗೌರವದಿಂದಿರಬೇಕು. ಆ ಗೌರವವು ತಪ್ಪಿದೊಡನೆ ಆ ದೇಶವನ್ನು ಬಿಟ್ಟು ಬೇರೆ ದೇಶಕ್ಕೆ ಹೋಗಬೇಕಾದುದೇ ಯುಕ್ತವು. ಆದುದರಿಂದ ಮಹಾರಾಜ, ನಾನು ಇಲ್ಲಿ ಇರಲಾರೆನು, ಬೇರೆಲ್ಲಿಗಾದರೂ ಹೋಗುವೆನು. ಏಕೆಂದರೆ ನಿನ್ನ ಮಗನ ವಿಷಯದಲ್ಲಿ ನಾನು ದೊಡ್ಡ ಅಪರಾಧವನ್ನು ಮಾಡಿರುವೆನು. ಮನುಷ್ಯನು ಕೆಟ್ಟ ಭಾರ್ಯೆಯನ್ನು, ಕೆಟ್ಟ ಮಗನನ್ನು, ಕೆಟ್ಟ ರಾಜನನ್ನು, ಕೆಟ್ಟ ಮಿತ್ರನನ್ನು, ಕೆಟ್ಟ ಸಂಬಂಧವನ್ನು, ಕೆಟ್ಟ ದೇಶವನ್ನು ಬಿಟ್ಟು ದೂರದಲ್ಲಿಯೇ ಇರಬೇಕು. ಕೆಟ್ಟ ಮಿತ್ರನಲ್ಲಿ ವಿಶ್ವಾಸವಿರದು, ಕೆಟ್ಟ ಭಾರ್ಯೆಯಲ್ಲಿ ರತಿ ಇರದು, ಕೆಟ್ಟ ರಾಜ್ಯದಲ್ಲಿ ನೆಮ್ಮದಿ ಇರದು, ಕೆಟ್ಟ ದೇಶದಲ್ಲಿ ಜೀವನವಿರದು, ಕೆಟ್ಟ ಮಗನಲ್ಲಿ ಸೌಹಾರ್ದವಿರುವುದಿಲ್ಲ, ಕೆಟ್ಟ ನಂಟರಲ್ಲಿ ಮರ್ಯಾದೆ ಇರುವುದಿಲ್ಲ. ಕೆಟ್ಟ ಸಂಬಂಧದಿಂದ ಧನವೂ ನಷ್ಟವಾಗಿ ಅವಮಾನವೂ ಸಂಭವಿಸುವುದು. ಪ್ರಿಯ ವಾಕ್ಯವನ್ನು ನುಡಿಯುವವಳೇ ಹೆಂಡತಿ, ಮನಸ್ಸಿಗೆ ಹಿತನಾದವನೇ ಮಗನು. ಎಲ್ಲಿ ನಂಬಿಕೆಯುಂಟೋ ಅವನೇ ಮಿತ್ರನು, ಎಲ್ಲಿ ಜೀವನಕ್ಕೆ ಸೌಕರ್ಯವುಂಟೋ ಅದೇ ದೇಶವು. ಯಾವನ ರಾಜ್ಯದಲ್ಲಿ ನಿರ್ಬಂಧವಿಲ್ಲವೋ, ಯಾವನು ಬಡವರನ್ನು ಪೋಷಿಸುವನೋ, ಯಾವನ ರಾಜ್ಯದಲ್ಲಿ ಭಯಕ್ಕೆ ಕಾರಣವಿಲ್ಲವೋ ಅವನೇ ದೃಢವಾದ ಬುದ್ಧಿಶಕ್ತಿಯುಳ್ಳ ರಾಜನೆನಿಸುವನು.
ದೇಶದಲ್ಲಿ ರಾಜನೊಬ್ಬನಾದರೂ ಗುಣವಂತನಾಗಿ ಧರ್ಮ ಪ್ರವರ್ತಕನಾಗಿದ್ದರೆ ಆಗ ಅಲ್ಲಿನ ಜನರಿಗೆ ಹೆಂಡಿರು, ಮಕ್ಕಳು, ಬಂಧುಗಳು, ಮಿತ್ರರು, ದೇಶವೆಂಬೆವೆಲ್ಲವೂ ಸುಖಕರಗಳಾಗುವವು. ಧರ್ಮವನ್ನು ತಿಳಿಯದ ರಾಜನ ದೇಶದಲ್ಲಿ ಪ್ರಜೆಗಳಿಗೆ ನೆಮ್ಮದಿಯಿಲ್ಲದೆ ನಾಶ ಹೊಂದುವರು. ಎಚ್ಚರ ತಪ್ಪದೆ ರಾಜ್ಯವನ್ನು ಪರಿಪಾಲಿಸುವ ರಾಜನೇ ಪ್ರಜೆಗಳ ಧರ್ಮಾರ್ಥ ಕಾಮಗಳೆಂಬ ತ್ರಿವರ್ಗಕ್ಕೂ ಮೂಲವೆನಿಸುವನು. ರಾಜನು ಪ್ರಜೆಗಳ ಆದಾಯದಲ್ಲಿ ಆರನೆಯ ಒಂದು ಪಾಲನ್ನು ತೆರಿಗೆಯಾಗಿ ತೆಗೆದುಕೊಂಡು ಅದನ್ನು ರಕ್ಷಣಾ ಕಾರ್ಯಕ್ಕಾಗಿ ಉಪಯೋಗಿಸಬೇಕು. ಪ್ರಜೆಗಳನ್ನು ಚೆನ್ನಾಗಿ ರಕ್ಷಿಸದ ರಾಜನು ರಾಜನೆಂಬ ಹೆಸರುಳ್ಳ ಕಳ್ಳನೇ. ಯಾವ ರಾಜನು ಮೊದಲು ಅಭಯವನ್ನು ಕೊಟ್ಟು ಆಮೇಲೆ ಹಣದಾಸೆಯಿಂದ ಆ ಮಾತಿಗೆ ತಪ್ಪುವನೋ ಅಂತಹ ಅಧಾರ್ಮಿಕನು ಪ್ರಜೆಗಳ ಪಾಪಕ್ಕೆಲ್ಲ ತಾನು ಪಾತ್ರನಾಗಿ ನರಕದಲ್ಲಿ ಬೀಳುವನು. ಅಭಯವನ್ನು ಕೊಟ್ಟು ಅದರಿಂದ ಅದರಂತೆ ನೆರವೇರಿಸುತ್ತಾ ಪ್ರಜೆಗಳನ್ನು ಧರ್ಮದಿಂದ ಪಾಲಿಸತಕ್ಕ ರಾಜನು ಸರ್ವ ಸುಖಕ್ಕೂ ಭಾಗಿಯಾಗುವನು. ತಂದೆ, ತಾಯಿ, ಗುರು, ರಕ್ಷಕನು, ಅಗ್ನಿ, ಕುಬೇರನು, ಯಮನು ಎಂಬಿ ಏಳು ಮಂದಿಯ ಗುಣಗಳು ರಾಜನಲ್ಲಿ ಇರಬೇಕೆಂದು ಮನುವಾಕ್ಯವುಂಟು. ಪ್ರಜೆಗಳಲ್ಲಿರುವ ಕನಿಕರದಿಂದ ರಾಜನು ಅವರಿಗೆ ತಂದೆಯೆನಿಸುವನು. ಅಂತಹವನಲ್ಲಿ ಕಪಟದಿಂದ ವರ್ತಿಸುವ ಮನುಷ್ಯನು ಮುಂದಿನ ಜನ್ಮದಲ್ಲಿ ತಿರಿಯಕ್ಕಾಗಿ ಹುಟ್ಟುವನು. ಪ್ರಜೆಗಳಿಗೆ ಕ್ಷೇಮವನ್ನು ಕೋರುತ್ತಾ ಬಡವರನ್ನು ಪೋಷಿಸುವುದರಿಂದ ರಾಜನು ಪ್ರಜೆಗಳಿಗೆ ತಾಯಿ ಎನಿಸುವನು. ಹೀಗೆಯೇ ರಾಜನು ದುಷ್ಟರನ್ನು ದಹಿಸುವುದರಿಂದ ಅಗ್ನಿಯು, ಶತ್ರುಗಳನ್ನು ಕೊಲ್ಲುವುದರಿಂದ ಯಮನು, ಸಾಧುಗಳ ಇಷ್ಟಾರ್ಥವನ್ನು ಕೈಗೂಡಿಸುವುದರಿಂದ ಕುಬೇರನು, ಧರ್ಮೋಪದೇಶದಿಂದ ಗುರುವು ಎನಿಸುವನು, ಧರ್ಮ ಪರಿಪಾಲನದಿಂದ ರಕ್ಷಕನೆನಿಸುವನು. ತನ್ನ ಗುಣಗಳಿಂದ ಜನರನ್ನು ರಂಜಿಸುವವನೇ ರಾಜನೆಂಬ ಹೆಸರಿಗೆ ಅರ್ಹನು. ಅಂತಹ ಗುಣವುಳ್ಳ ರಾಜನಿಗೆ ರಾಜ್ಯವು ಎಂದಿಗೂ ಕೈತಪ್ಪಿ ಹೋಗದು. ಪುರ ಜನರನ್ನು, ದೇಶ ಜನರನ್ನು ಆದರಿಸತಕ್ಕ ನೀತಿಯನ್ನು ಚೆನ್ನಾಗಿ ಬಲ್ಲ ರಾಜನಿಗೆ ಇಹಪರಗಳೆರಡರಲ್ಲಿಯೂ ಸುಖವುಂಟು. ಯಾವ ರಾಜನ ಪ್ರಜೆಗಳು ಹೆಚ್ಚು ತೆರಿಗೆಗಳಿಂದ ಪೀಡಿತರಾಗಿ ಸದಾ ಭಯದಿಂದಲೂ ಕಷ್ಟದಿಂದಲೂ ಕೊರಗುವರೋ ಆ ರಾಜನು ಜನಗಳಿಂದ ತಿರಸ್ಕೃತನಾಗುವನು. ಯಾವ ಪ್ರಜೆಗಳು ಯಾವನ ಪ್ರಜೆಗಳು ಕೊಳದಲ್ಲಿರುವ ತಾವರೆಯಂತೆ ಸುಖದಿಂದ ವೃದ್ಧಿ ಹೊಂದುವರೋ ಆ ರಾಜನು ಸ್ವರ್ಗದಲ್ಲಿ ಬೆಳಗುವನು. ಓ ಮಹಾರಾಜ, ಬಲಾಢ್ಯರೊಡನೆ ಎಂದಿಗೂ ಯುದ್ಧಕ್ಕೆ ಹೋಗಬಾರದು. ಹಾಗೆ ಮೀರಿ ಹೋಗುವವನಿಗೆ ರಾಜ್ಯವೆಲ್ಲಿಯದು, ಸುಖವೆಲ್ಲಿಯದು ಎಂದಿತು. ಓ ಧರ್ಮರಾಜ, ಪೂಜನೆ ಎಂಬ ಆ ಹಕ್ಕಿಗೂ ಆ ಹಕ್ಕಿಯು ಬ್ರಹ್ಮದತ್ತನಿಗೆ ಇಷ್ಟನ್ನು ಹೇಳಿ ಅವನನ್ನು ಸಮ್ಮತಿಗೊಳಿಸಿ ಅಲ್ಲಿಂದ ಬಿಟ್ಟು ಹೊರಟು ಹೋಯಿತು. ಬ್ರಹ್ಮದತ್ತನಿಗೂ ಪೂಜನಿಗೂ ನಡೆದ ಈ ಸಂವಾದವನ್ನು ಕೇಳಿದೆಯಷ್ಟೇ. ಇನ್ನೇನಾದರೂ ಸಂದೇಹವಿದ್ದರೆ ಕೇಳು, ಹೇಳುವೆನು ಎಂದನು. ಇದು ನೂರ ಮೂವತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.